ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ವಿಧೇಯಕವನ್ನು ಮಂಡಿಸ್ತೇವೆ, ಒಂದು ಶಾಪ ವಿಮೋಚನೆ ಆಗತ್ತೆ ಅಂತ BJP ಹೇಳಿತ್ತು. ಜನರಿಗೂ ಕೂಡ ನಿರೀಕ್ಷೆ ಇತ್ತು. ಅದೇನೆಂದರೆ ವಕ್ಫ್ ಬಿಲ್ನ ತಿದ್ದುಪಡಿ ವಿಧೇಯಕ. ಸುಮಾರು 44 ತಿದ್ದುಪಡಿಗಳನ್ನು ತರಬೇಕಿತ್ತು. ಇದಕ್ಕೋಸ್ಕರ ಅಂತಾನೆ ಜಂಟಿ ಸಂಸದೀಯ ಸಮಿತಿಯನ್ನು ಮಾಡಿದರು. ಅದರ ಮುಖ್ಯಸ್ಥರಾಗಿ ಜಗದಾಂಬಿಕಾ ಪಾಲ್ ಇದ್ದರು. ಅವರು ದೇಶಾದ್ಯಂತ ಸುತ್ತಾಡಿ ಇದಕ್ಕೆ ಸಂಬಂಧಿಸಿದ ಸಮೀಕ್ಷೆ ಸಭೆಗಳನ್ನು ನಡೆಸಿದರು. ಆದರೆ ಇದರ ಕತೆ ಏನಾಯಿತು? ಹಾಗೆಯೇ yogi adityanath ವಕ್ಫ್ಗೆ ಸಂಬಂಧಿಸಿದಂತೆ ದೊಡ್ಡ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಬಿಲ್ ತಿದ್ದುಪಡಿ ವಿಧೇಯಕವನ್ನು ತರ್ತೇವೆ, 44 ತಿದ್ದುಪಡಿಗಳನ್ನು ಮಾಡ್ತೀವಿ ಅಂತ BJPಯ ನಾಯಕರು ಅಬ್ಬರಿಸಿದರು. ಅದರಲ್ಲೂ ಈ ವಕ್ಫ್ಗೆ ಸಂಬಂಧಿಸಿದ ಆಸ್ತಿಯನ್ನು ಮಲ್ಲಿಕಾರ್ಜುನ ಖರ್ಗೆ ಕೂಡ ಕೊಳ್ಳೆ ಹೊಡೆದಿದ್ದಾರೆ ಅಂತ ಮುಸಲ್ಮಾನ ಮುಖಂಡನೇ ಸತ್ಯವನ್ನು ಹೇಳಿದರು. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸುತ್ತೇವೆ, ಬಿಲ್ ಪಾಸ್ ಮಾಡ್ತೇವೆ ಅನ್ನೋದನ್ನು amit shah ಕೂಡ ಹೇಳಿದರು. ಜೊತೆಗೆ ಮೊನ್ನೆ narendra modi ಕೂಡ ಒಂದು ಮಾತನ್ನು ಹೇಳಿದ್ರು ರೀ. ಅದೇನೆಂದರೆ ಅಂಬೇಡ್ಕರ್ ಸಂವಿಧಾನದಲ್ಲಿ ವಕ್ಫ್ನ ಉಲ್ಲೇಖವೇ ಇಲ್ಲ ಅಂತ ಹೇಳಿದರು. ಇದು ಎಂತಹ ಹೇಳಿಕೆ ಅಂದರೆ ವಕ್ಫ್ಗೆ ತಿದ್ದುಪಡಿ ಅಲ್ಲ, ವಕ್ಫ್ ಕಾಯ್ದೆಯನ್ನೇ ರದ್ದು ಮಾಡಬಹುದು ಅಂತಹ ಹೇಳಿಕೆಯನ್ನು ದೇಶದ ಪ್ರಧಾನಿ ಕೊಟ್ಟಿದ್ದರು. ಇವರು ಹೇಳಿದ್ದು ಕೇಳಿ ಈ ಚಳಿಗಾಲದ ಅಧಿವೇಶನದಲ್ಲಿ ತಿದ್ದುಪಡಿ ಆಗುತ್ತೆ ಅನ್ನೋ ನಿರೀಕ್ಷೆ ಸಹಜವಾಗಿಯೇ ಎಲ್ಲರಿಗೂ ಇತ್ತು. ಆದರೆ ಗುರುವಾರ ನಡೆದದ್ದು ಏನಂದರೆ ಜಗದಾಂಬಿಕಾ ಪಾಲ್ ರೆಡಿ ಮಾಡಿದ್ದ 500 ಪುಟಗಳ ವರದಿ ಇತ್ತು. ಆದರೆ ಅವರು ಇದ್ದಕ್ಕಿದ್ದ ಹಾಗೆ speaker ಅವರ ಬಳಿ ಬಂದು ಇನ್ನೂ ಕಾಲಾವಕಾಶ ಬೇಕು, ಇದರ ಕುರಿತಾಗಿ ಅಧ್ಯಯನ ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲ ರೀ, ಮೊನ್ನೆಯಷ್ಟೇ 500 ಪುಟಗಳ ವರದಿಯನ್ನು ರೆಡಿ ಮಾಡಿಸಿ ಇಟ್ಟಿದ್ದವರು ಕೊನೆಯ ಹಂತಕ್ಕೆ ಬಂದಿತ್ತು. ಇದ್ದಕ್ಕಿದ್ದ ಹಾಗೆ ಜಂಟಿ ಸಂಸದೀಯ ಸಭೆಯನ್ನು ಕರೀತಾರೆ. ಆಗ ವಿಪಕ್ಷದವರು ಬಹಿಷ್ಕಾರ ಹಾಕ್ತಾರೆ. ಯಾಕಂದರೆ ಎಲ್ಲಿ ಈ ತಿದ್ದುಪಡಿ ವಿಧೇಯಕಕ್ಕೆ ಸಹಿ ಮಾಡಿಸ್ತಾರೋ ಅಂತ ಸಭೆಗೆ ಬರಲ್ಲ. ಯಾವಾಗ ವಿಪಕ್ಷದವರು ಬಹಿಷ್ಕಾರ ಹಾಕ್ತಾರೋ ಆಗ ಜಗದಾಂಬಿಕಾ ಪಾಲ್ ಹೇಳ್ತಾರೆ, ನಾವು ಈಗ ಇದನ್ನು ಮಂಡನೆ ಮಾಡಲ್ಲ, ಇದನ್ನು ವಿಸ್ತರಣೆ ಮಾಡೋಕ್ಕೆ ಕೇಳೋದಕ್ಕೆ ಸಭೆ ಕರೆದಿದ್ದೇವೆ ಅಂತ. ಹಾಗೆ ಹೇಳಿದ ಮೇಲೆ ವಿಪಕ್ಷಗಳಿಗೂ ಅದೇ ತಾನೇ ಬೇಕಾಗಿದ್ದು. ಆಗ ಓಡೋಡಿ ಬರ್ತಾರೆ ವಿಪಕ್ಷದವರು. ಆಗ ಜಗದಾಂಬಿಕಾ ಪಾಲ್ ಹೇಳ್ತಾರೆ, ಮುಂದಿನ ಬಜೆಟ್ನ ಅಧಿವೇಶನ ಇದೆಯಲ್ಲ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ, ಆಗ ಮಂಡಿಸ್ತೇವೆ, ನಮಗೆ ಕಾಲಾವಕಾಶ ಬೇಕು ಅಂತ speaker ಬಳಿ ಕೇಳೋಣ ಅಂತಾರೆ. ವಿಪಕ್ಷದವರು ಏನು ಬೇಡ ಅಂತಾರಾ? ಆಯಿತು ಅಂತಾರೆ. ಸದ್ಯಕ್ಕೆ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಾಕು ಅನ್ನೋದು ವಿಪಕ್ಷದವರ ಯೋಚನೆ. ನೇರವಾಗಿ ಹೋಗಿ speaker ಓಂ ಪ್ರಕಾಶ್ ಬಿರ್ಲಾ ಅವರಿಗೆ ಹೇಳ್ತಾರೆ, ಬಜೆಟ್ ಅಧಿವೇಶನದ ಕೊನೆಯ ದಿನದವರೆಗೆ ನಮಗೆ ಕಾಲಾವಕಾಶ ಕೊಡಿ ಅಂತ. ಅಷ್ಟರಲ್ಲಿ ಜಂಟಿ ಸಂಸದೀಯ ಸಮಿತಿಯ ವರದಿಯನ್ನು ಕೊಡ್ತೀವಿ ಅಂತಾರೆ. speaker ಅವರು ಸಹಿಯನ್ನು ಕೂಡ ಮಾಡ್ತಾರೆ. ಭಾರತದ ಪರಿಸ್ಥಿತಿ ಏನಿದೆ ಅನ್ನೋದು modi ಮತ್ತು amit shah ಇಬ್ಬರಿಗೂ ಗೊತ್ತಿದೆ. ಪ್ರತಿದಿನ ಸಭೆಗಳನ್ನು ನಡೆಸಿದ್ರು, ಅದು ದೇಶಾದ್ಯಂತ ಸಂಚರಿಸಿ, ಅದು ಎಷ್ಟರ ಮಟ್ಟಿಗೆ ಅಂದರೆ ಬುಲೆಟ್ ಟ್ರೈನ್ನ ವೇಗದಲ್ಲಿ ತಜ್ಞರ ಅಭಿಪ್ರಾಯ ಪಡೆದಿದ್ದಾರೆ. ಸುನ್ನಿ ವಕ್ಫ್ ಬೋರ್ಡ್ನ ಮುಖ್ಯಸ್ಥರು ಮಾತಾಡಿದ್ದಾರೆ.
ಹೀಗಿದ್ರೂ waqf ತಿದ್ದುಪಡಿ ವಿಧೇಯಕವನ್ನು ವಾಪಸಾತಿ ಮಾಡಿಕೊಂಡಿದ್ದು ಯಾಕೆ ಅನ್ನೋದೇ ದೊಡ್ಡ ಪ್ರಶ್ನೆ. ಗೆಳೆಯರೆ, ಭಾರತದಲ್ಲಿ waqf ತಿದ್ದುಪಡಿ ವಿಧೇಯಕ ಮಂಡಿಸೋಕೆ ಇದಕ್ಕಿಂತ ಒಳ್ಳೆಯ ಸಮಯ ಸಿಗೋಕೆ ಸಾಧ್ಯನೇ ಇಲ್ಲ. ಮಹಾರಾಷ್ಟ್ರ ಚುನಾವಣೆಗೂ ಮೊದಲು ದೇಶಾದ್ಯಂತ ಕಾಕತಾಳೀಯವಾಗಿ ಭುಗಿಲೆದ್ದಿತ್ತು ಅದು waqfನ ಕತೆ. ಕರ್ನಾಟಕದಲ್ಲಿ ಜಮೀರ್ waqf ಅದಾಲತ್ ಶುರು ಮಾಡಿಸ್ತಾನೆ, ಕಂಡ ಕಂಡವರ ಆಸ್ತಿಗಳೆಲ್ಲ ಕೊಳ್ಳೆ ಹೊಡಿತಾರೆ. ಇನ್ನೊಂದು ಕಡೆ ನಮ್ಮ ಪಕ್ಕದ ಕೇರಳದಲ್ಲಿ ಅಲ್ಲಿನ ಕ್ರೈಸ್ತರ ಎಲ್ಲ ಜಮೀನು ನಮ್ಮದು ಅಂತಿದ್ದಾರೆ ಅಂತ 100 ಚರ್ಚ್ಗಳ ಪಾದ್ರಿಗಳು ಬಂದು ಪ್ರಧಾನಿಯವರನ್ನ ಭೇಟಿಯಾಗೋ ಪ್ರಯತ್ನ ಮಾಡಿದ್ರು. ದೇಶದಲ್ಲಿ ಇಂತಹ ಆಸ್ತಿಯನ್ನು ಕೊಳ್ಳೆ ಹೊಡ್ಕೊಳ್ಳೋ ದೊಡ್ಡ ಸಂಚು ಏಕಕಾಲದಲ್ಲಿ ಎಲ್ರಿಗೂ ಗೊತ್ತಾಗತ್ತೆ. waqf ಅನ್ನೋದು ಎಷ್ಟರ ಮಟ್ಟಿಗೆ ಅಪಾಯಕಾರಿ. ಬಾಂಗ್ಲಾದಲ್ಲಿ ಇಸ್ಲಾಂ ಜಿಹಾದಿಗಳು ಏನು ಮಾಡ್ತಿದ್ದಾರೋ ಅದೇ ಥರ ಇವರು ನಮ್ಮ ಆಸ್ತಿನೂ ಬಿಡಲ್ಲ ಅನ್ನೋದು ಗೊತ್ತಾಗತ್ತೆ. ಇಂಥ ಸಮಯದಲ್ಲೇ ಜನರ ಆಕ್ರೋಶ ಇದ್ದದ್ದು waqf ಬೋರ್ಡ್ನ ಮೇಲೆ. ಇನ್ನೊಂದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಬಹುಮತಕ್ಕೆ ಬೇಕಾಗಿರೋ ಸಂಖ್ಯೆ ಕೂಡ ಇತ್ತು. ಅದರಲ್ಲೂ ಶಿವಸೇನೆಯ ಸಂಸತ್ ಸದಸ್ಯರು ಕೂಡ ಮತ ಹಾಕ್ತೀವಿ ಅಂತ ಮೊನ್ನೆ ತಾನೇ ಹೇಳಿದರು. ಯಾವ ಕಡೆಯಿಂದ ನೋಡಿದ್ರೂ ಈ ಒಂದು ಬಿಲ್ ಫೇಲ್ ಆಗ್ತಾ ಇರಲಿಲ್ಲ. ಇಂತಹ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನು ಮಂಡಿಸ್ತಾ ಇಲ್ಲ ಅಂತಾರೆ. ಅಲ್ಲ ರೀ, ನನಗೆ ಒಂದು ಗೊತ್ತಾಗ್ತಾ ಇಲ್ಲ, ಇದಕ್ಕಿಂತ ಒಳ್ಳೆಯ ಅವಕಾಶ ಸಿಗುತ್ತಾ? ಜನರ ಆಕ್ರೋಶ ಇದೆ, ಬಹುಮತ ಇದೆ, ನ್ಯಾಯಾಂಗ ಕೂಡ waqfನ ಮೇಲೆ ಬೇಸರ ವ್ಯಕ್ತಪಡಿಸಿದೆ. ಎಲ್ರಿಗೂ ಗೊತ್ತಿದೆ, ಮಧ್ಯಪ್ರದೇಶದ ಹೈಕೋರ್ಟ್ ಇಡೀ ದೇಶನೇ ನಮ್ಮದು ಅಂತ ಹೇಳಿಬಿಡಿ ಅಂತ ಹೇಳಿತ್ತು. ಇಡೀ ದೇಶದಲ್ಲಿ waqf ವಿರುದ್ಧ ಗಲಾಟೆ ಆಗ್ತಾ ಇದೆ. ಈ ಸಮಯದಲ್ಲಿ ಬಿಲ್ ಪಾಸ್ ಮಾಡದೇ ಇದ್ದರೆ ಇನ್ಯಾವಾಗ ಪಾಸ್ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಯಾವಾಗಲೂ ಕಬ್ಬಿಣ ಕಾದಾಗ ಬಡಿಬೇಕು ಅಂತ ಹೇಳ್ತಾರೆ. ಬಜೆಟ್ ಅಧಿವೇಶನದ ಕೊನೆಯ ದಿವಸ ಅಂತಾರೆ. ಅಧಿವೇಶನದ ಕೊನೆಯ ದಿನ ಫೈಲ್ ಕೊಟ್ಟರೆ ಮುಂದೆ ಎಲ್ಲಿ ಹೋಗುತ್ತೆ ಅಂದರೆ ಮಳೆಗಾಲದ ಅಧಿವೇಶನಕ್ಕೆ ಹೋಗುತ್ತೆ. ಇರೋದೇ 3 ಅಧಿವೇಶನ, ಒಂದು ಬಜೆಟ್ ಅಧಿವೇಶನ, ಒಂದು ಮಳೆಗಾಲದ ಅಧಿವೇಶನ, ಇನ್ನೊಂದು ಚಳಿಗಾಲದ ಅಧಿವೇಶನ. ಇನ್ನು ಮಳೆಗಾಲದ ಅಧಿವೇಶನದವರೆಗೂ ಕಾಯಬೇಕು. ಅಲ್ಲಿಯವರೆಗೆ ದೇಶದಲ್ಲಿ ಯಾವ ಪರಿಸ್ಥಿತಿ ಇರುತ್ತೋ ಗೊತ್ತಿಲ್ಲ. ಈಗಾಗಲೇ waqf ಬೋರ್ಡ್ನ ಹೆಸರು ಪಹಣಿಯಲ್ಲಿ ಸೇರಿಕೊಂಡಿರೋರು ಏನು ಮಾಡಬೇಕು ಅನ್ನೋದಕ್ಕೆ ಒಂದು ಸ್ಪಷ್ಟನೆ ಕೂಡ ಇಲ್ಲ. ಜನ ಇಡೀ ದೇಶದಲ್ಲಿ ಏನು ಮಾಡಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪರಾಕ್ರಮಿಗಳಾದ amit shah, narendra modi ಈಗ ಹಿಂದೇಟು ಹಾಕಿದ್ದಾರೆ. ಅದ್ಯಾಕೆ ಅಂದರೆ ಬೆಂಗಳೂರಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಮಾಡಿದ ಸಭೆಗೆ ಹೆದರಿದ್ರು, ಇಲ್ಲ ಅಂದರೆ ಬಾಂಗ್ಲಾದಲ್ಲಿ ನಡೀತಿರೋ ಅರಾಜಕತೆಯನ್ನು ನೋಡಿ ಭಾರತದಲ್ಲಿ ಈ ಬಿಲ್ ಪಾಸ್ ಮಾಡಿದರೆ ಅದೇ ರೀತಿ ಷಡ್ಯಂತ್ರ ಮಾಡಿ ಇಡೀ ದೇಶಾದ್ಯಂತ ಕೋಲಾಹಲ ಆಗುತ್ತೆ ಅನ್ನೋ ಆತಂಕನ ಗೊತ್ತಿಲ್ಲ. ಆತಂಕ, ಅರಾಜಕತೆ ಸೃಷ್ಟಿ ಮಾಡೋರು ಇವತ್ತಲ್ಲ ರೀ, ಯಾವಾಗ ಮಾಡಿದರೂ ಮಾಡ್ತಾರೆ. ಇವ್ರು ಯಾರು ಇನ್ನೂ 10 ವರ್ಷ ಬಿಟ್ಟರೂ ಒಪ್ಪೋದೇ ಇಲ್ಲ. ಯಾಕಂದರೆ waqf ಬೋರ್ಡ್ನವರು ಹುಚ್ಚರ ಥರ ಆಡ್ತಾ ಇದ್ದಾರೆ. 2014ರಿಂದ ಈಚೆಗೆ ಹಿಂದೂಗಳು ಹಿಂದುತ್ವದ ಬಗ್ಗೆ ಧೈರ್ಯವಾಗಿ ಮಾತಾಡೋ ಅವಕಾಶ ಕಲ್ಪಿಸಿದ್ದೇ narendra modi. ಅದರಲ್ಲಿ ಎರಡು ಮಾತಿಲ್ಲ.
ಹಾಗಂತ ಇವರು ರಾಜಕೀಯ ಲೆಕ್ಕಾಚಾರ ಮಾಡಿಕೊಂಡು ಯಾವ ಕೆಲಸ ಈಗ ಮಾಡಬೇಕೋ ಅದನ್ನು ಬಿಟ್ಟು ಮುಂದೆ ಮಾಡ್ತೀನಿ ಅಂದರೆ ಜನ ಹೇಗ್ರಿ ನಂಬಬೇಕು? narendra modi ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದಿದ್ದಕ್ಕೆ ಲೋಕಸಭೆಯಲ್ಲಿ ಎಷ್ಟು ಸೀಟ್ ಬಂದಿವೆ ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೇವೆ. ಅದಾದ ನಂತರ ಪಟೆಂಗೆ ತೂ ಕಟೆಂಗೆ ಅಂದ ತಕ್ಷಣ ಜನ ಹೇಗೆ ಮತ ಹಾಕಿದ್ರು ಅಂತ ಮಹಾರಾಷ್ಟ್ರದಲ್ಲಿ ನೋಡಿದ್ದೇವೆ. ಅಲ್ರಿ, ಹಿಂದೂಗಳು ಏನು ಯಾವನತ್ತೋ ಆಸ್ತಿಯನ್ನು ಕೇಳ್ತಾ ಇದ್ದಾರಾ? ನಮ್ಮ ಆಸ್ತಿಯನ್ನು ನಮಗೆ ಉಳಿಸಿಕೊಳ್ಳೋಕೆ ಏನು ಬೇಕೋ ಅದನ್ನು ಮಂಡನೆ ಮಾಡಿ ಪಾಸ್ ಮಾಡಿ ನಮ್ಮನ್ನು ರಕ್ಷಿಸಿ ಅಂತ ಕೇಳ್ತಾ ಇರೋದು. ಗೆಳೆಯರೆ, ಇದೆಲ್ಲದರ ಮಧ್ಯೆ ಒಂದು ಅದ್ಭುತ ಕೆಲಸವನ್ನು yogi adityanath ಮಾಡಿದ್ದಾರೆ. ಅದು ಕೂಡ ವಕ್ಫ್ಗೆ ಸಂಬಂಧಿಸಿದ್ದೆ. ಯೋಗಿ ಒಂದು ವಿಧೇಯಕ ಮಂಡನೆ ಮಾಡಿ ಪಾಸ್ ಮಾಡಿದರು, ಅದು ಉತ್ತರ ಪ್ರದೇಶದಲ್ಲಿ. ಅದೇನೆಂದರೆ 1952ರ ನಂತರ ಯಾವ್ಯಾವ ಆಸ್ತಿಗಳನ್ನು ವಕ್ಫ್ನವರು ನಮ್ಮದು ಅಂತಿದ್ದಾರೋ ಅದೆಲ್ಲವನ್ನು ತೆಗೆದು ಯಥಾಸ್ಥಿತಿಯನ್ನು ಕಾಪಾಡಿ, ಅದೆಲ್ಲ ವಕ್ಫ್ನ ಆಸ್ತಿಯಲ್ಲ ಅನ್ನೋ ವಿಧೇಯಕ ಮಂಡನೆ ಮಾಡಿ ಪಾಸ್ ಮಾಡಿದರು. ಗೆಳೆಯರೆ, ಇವತ್ತು 9.5 ಲಕ್ಷ ಎಕರೆ waqf ಕೊಳ್ಳೆ ಹೊಡೆದಿರೋ ಆಸ್ತಿ ಇದೆ. ಆದರೆ ಅದರ 90% ಆಸ್ತಿ ಉತ್ತರ ಪ್ರದೇಶ ಒಂದರಲ್ಲೇ ಇದೆ. ಯೋಗಿ ಆದಿತ್ಯನಾಥರ ಒಂದೇ ಒಂದು ವಿಧೇಯಕ ಮಂಡನೆ ಮಾಡಿ ಪಾಸ್ ಮಾಡಿದರು. ಇಷ್ಟು ದಿನ ನಮ್ಮ ಆಸ್ತಿ ಅಂತಿದ್ದ waqf board ಈಗ ಕೋರ್ಟ್ಗೆ ಹೋಗಬೇಕು, ಇದು ನಮ್ಮ ಆಸ್ತಿ ಅಂತ. ಆದರೆ ಕರ್ಮ ಏನು ಗೊತ್ತೇನ್ರಿ, ಕೋರ್ಟಲ್ಲಿ ಅದು ವಕ್ಫ್ನದ್ದು ಅಂತ ಸಾಬೀತು ಆಗಲ್ಲ. ಅದಕ್ಕೆ ಬೇಕಾಗಿರೋ ದಾಖಲೆಗಳು ಅವ್ರ ಹತ್ರ ಇಲ್ವಲ್ಲ. ಆ ಜಮೀನು ಯಾರ ಹೆಸರಲ್ಲಿದೆಯೋ ಅವರಿಗೆ ಹೋಗುತ್ತೆ. ಅಪ್ಪಿ ತಪ್ಪಿ ಯಾರಾದರೂ ದಾನ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಬೇಕಾಗಿರೋ ದಾಖಲೆಗಳನ್ನು ಕೋರ್ಟ್ಗೆ waqf board ಕೊಡಬೇಕು. ಇದೆಲ್ಲೇ ಆಗುತ್ತೆ ಹೇಳ್ರಿ. waqf ಕೇಂದ್ರದ ಅಧೀನಕ್ಕೆ ಬರಲ್ಲ, ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯ, ಅದರಲ್ಲೂ ರೆವಿನ್ಯೂ ವಿಚಾರ. ಈಗೇನಾದರೂ ಬಿಲ್ ಪಾಸ್ ಮಾಡಿದರೆ ಕೇಂದ್ರದ ಹತೋಟಿಗೆ ಬರುತ್ತೆ. yogi adityanath waqf ನನ್ನದು ಅಂತಿದ್ದ 90% ಜಾಗವನ್ನೇ ಜನರಿಗೆ ಕೊಟ್ಟ ಹಾಗೆ ಇನ್ನು ಕೇವಲ 10% ಜನರ ಆಸ್ತಿಯನ್ನು modi ಅಮಿತ್ ಷಾ ಕೊಡೋಕೆ ಆಗಲ್ವಾ ಅನ್ನೋದೇ ಇಲ್ಲಿ ಪ್ರಶ್ನೆ. ಇದು ಗೆಳೆಯರೆ, waqf ಬಿಲ್ಗೆ ಸಂಬಂಧಿಸಿದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.